ಆಕಾಶವಾಣಿ. Karunalu baa belake ಸರಣಿಯಲ್ಲಿ doctor Gururaja Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಮೂರು ಜನ ತರುಣರು ಪಟ್ಟಣ ಕೆಲ್ಸಕ್ಕೆ ಬಂದರು. ಪುಟ್ಟ ಮನೆ ಹಿಡ್ಕೊಂಡ್ರು ಬಾಡಿಗೆಗೆ. ಹೊಸದಾಗಿ ಕೆಲ್ಸಕ್ಕೆ ಸೇರಿದ್ದಾರೆ, ಖರ್ಚಾಗಬೇಕಲ್ಲ, ಅದಲ್ಲದೆ ಮನೆಗೂ ಕಳಿಸ್ಬೇಕಲ್ಲ ಹಣ. ಹೀಗಾಗಿ ತರುಣರು ದುಂದು ವೆಚ್ಚ ಮಾಡದೇನೆ ಕೈ ಹಿಡಿದು ಬಿಗಿ ಹಿಡಿದು ಮನೆ ತಾವೇ ಅಡುಗೆ ಗಿಡಿಗೆ ಮಾಡಿಕೊಂಡು ಬದುಕ್ತಾಯಿದ್ರು. ಮನೆಯಲ್ಲಿ ಅಡುಗೆ ಮಾಡ್ಕೊಳ್ಳೋರು. ಅದರಲ್ಲಿ ಮೂರರಲ್ಲಿ ಒಬ್ಬನಿಗೆ ಅಡುಗೆ ಮಾಡೋಕೆ ಬರ್ತಿತ್ತು, ಇನ್ನೊಬ್ಬವ ಸಹಾಯ ಮಾಡುವ, ಮೂರನೇದವ ಅಡುಗೆ ಕೆಲಸ ಬರೋದಿಲ್ಲ, ಅದನ್ನು ಪಾತ್ರೆ ತೆಕ್ಕೋ ಕೆಲಸ ಹಂಚ್ಕೊಂಡ್ಬಿಟ್ಟಿದ್ ಕೆಲಸ. ಒಬ್ಬ ಅಡುಗೆ ಮಾಡೋನು, ಒಬ್ಬನು ಸಹಾಯ ಮಾಡೋನು, ಅವನು ಪಾತ್ರೆ ತಿಕ್ಕೋನು. ಈ ಹುಡುಗರು ಸಂಸ್ಕಾರವಂತರು. ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿದ ನಂತರನೇ ಕೆಲಸಕ್ಕೆ ಹೋಗೋರು. ಶ್ರೀರಾಮನ ಭಕ್ತ ಒಬ್ಬ, ಇನ್ನೊಬ್ಬ ಗಣೇಶನಿಗೆ ಆರಾಧ್ಯ ದೈವ ಅವನು, ಮೂರನೇ ಅವನಿಗೆ ಕೃಷ್ಣ ಒಬ್ಬನೇ ದೇವರು. ಮೂರು ಗೋಡೆಗೆ ಮೂರು ಬೇರೆ ಬೇರೆ ಪಟ್ಟ ಹಾಕೊಂಡು ಪೂಜೆ ಮಾಡ್ತಾಯಿದ್ರು. ಈ ಬ್ರಹ್ಮಚಾರಿಗಳು ಪಾಪ ಏನು ಮಾಡ್ಕೋತಾರೆ ಅಡುಗೆ, ದಿನ ಒಂದೇ ಥರ ಅಡುಗೆ ಮಾಡ್ಕೊಳ್ಳೋದು ಬೇಜಾರು ಬರ್ತಿತ್ತು. ಮೂರೂ ಸೇರಿ ವಿಚಾರ ಮಾಡಿದ್ರಂತೆ, ಈ ಶನಿವಾರ ರಾತ್ರಿಗೆ ಏನಾದರೂ ಒಂದು ವಿಶೇಷ ಭಕ್ಷ್ಯ ಮಾಡೋಣ, ಭಾನುವಾರ ಸ್ವಲ್ಪ ಏನಾದರೂ ಊಟ ಮಾಡೋಣ ಚೆನ್ನಾಗಿರೋದು, ದಿವಸ ಅದೇ ಊಟ ತಿಂದು ತಿಂದು ಸಾಕಾಗಿದೆ, ಏನು ಮಾಡೋದು? ಈ ಪುಸ್ತಕ ನೋಡ್ಕೋತಾರಲ್ಲ ಅಡುಗೆ ಮಾಡೋದು ಹೇಗೆ ಅಂತ ನೋಡಿಬಿಟ್ಟು ಕ್ಯಾರೆಟ್ ಹಲ್ವಾ ಮಾಡೋಣ ಅಂದ್ಕೊಂಡ್ರಂತೆ. ಆಯ್ತಪ್ಪ, ಕ್ಯಾರೆಟ್ ತರೋಣ, ಹಲ್ವಾ ಮಾಡೋಣ ಅಂತ. ಮೊದಲೇದವ ಹಲ್ವಾ ಮಾಡ್ತೀನಿ, ಪ್ರೊಸೆಸ್ ಎಲ್ಲ ನೋಡ್ಕೊಂಡ, ಪುಸ್ತಕ ನೋಡ್ಕೊಂಡ, ಮಾಡ್ತೀನಿ ಬಿಡು, ಗೊತ್ತಿದೆ ನಂಗೆ ಮಾಡ್ತೀನಿ ಅಂದ ಅಡುಗೆ ಮಾಡೋನು. ಶುಕ್ರವಾರ ಸಂಜೆ ಮಾರ್ಕೆಟಿಗೆ ಹೋಗಿ ಎಲ್ಲ ಸಾಮಾನು ತೊಗೊಂಡು ಬಂದ್ರಂತೆ. ದ್ರಾಕ್ಷಿ, ಗೋಡಂಬಿ ಯಥೇಚ್ಛವಾಗಿರ್ಬೇಕು, ಒಂದ್ಸಲ ಆದರೂ ಕೈ ಬಿಚ್ಚಿ ಖರ್ಚು ಮಾಡಿ ತಿಂದ್ಬಿಡೋಣ ಚೆನ್ನಾಗಿ ಅಂತ. ತಾಜಾ ತುಪ್ಪ ಬಂತು. ಶನಿವಾರ ತಮ್ಮ ಕೆಲಸ ಮುಗಿಸಿ ಬೇಗ ಬಂದ್ಬಿಟ್ರು ಮನೆಗೆ, ಮಾಡ್ಬೇಕಲ್ಲ ನಾಳೆಗೆ. ಕ್ಯಾರೆಟ್ ಹಲ್ವಾ ತಯಾರಿಕೆ ಸಂಭ್ರಮ ಶುರುವಾಯ್ತು. ಅವನು ಚೆನ್ನಾಗಿ ತುಪ್ಪ ಗಿಪ್ಪ ಹಾಕಿ ಮಾಡ್ದ. ಹಲ್ವಾ ತಯಾರಾಯ್ತಲ್ಲ, ಅದ್ರ ಪರಿಮಳ ಇದೆಯಲ್ಲ, ಮನೆಯೆಲ್ಲ ತುಂಬಿ ಹೊರಗೆಲ್ಲ ಬರ್ತಾಯಿತ್ತು. ಈ ಮೂರು ಬಾಯಲ್ಲಿ ನೀರಿನ ಹೊರತೆ. ಅಡುಗೆ ಮಾಡಿದವ ನಾನು ತಾನೇ ಮಾಡಿದ್ದು, ಮೊದಲು ನಾನು ರುಚಿ ನೋಡ್ತೀನಿ ಅಂದ. ಉಳಿದವರಂದ್ರು ನೀನೇನು ಮಾಡಿದ್ದಯ್ಯ, ನಾನು ಮಾಡಿಕೊಟ್ಟಿದ್ದೆಲ್ಲ ನಿನಗೆ ಅಂತ ಎರಡನೇದವನಂದ. ಮೂರನೇದೊಂದು, ನಾನು ಪಾತ್ರೆ ತೊಳೆದೇ ಬಿಟ್ಟಿದ್ದೀನಿ, ಎದರ ಪಾತ್ರೆಯಲ್ಲಿ ಮಾಡಿ ಇರೋದೇ ಒಂದು ಪಾತ್ರೆ ನಮ್ಮ ಮನೆಯಲ್ಲಿ, ನಾನೇ ತೊಳೆದದ್ದು, ನಾನು ಮೊದಲು ನಾನು ಮೊದಲು ಅಂತ ವಾದ ಶುರುವಾಯಿತು. ಒಬ್ಬ ಬೃಹಸ್ಪತಿ ಏನು ಮಾಡ್ದ, ಐಡಿಯಾ ಮಾಡೋದು, ಇದೇನು ಮಾಡೋದು ಬೇಡ, ಈಗ ಎತ್ತಿಟ್ಟು ಬಿಡೋಣ, ಯಾರೂ ತಿನ್ನೋದು ಬೇಡ, ಮಲ್ಕೊಂಬಿಡೋಣ. ಈಗ ಬೆಳಗ್ಗೆ ಎದ್ದಾಗ ಯಾರಿಗೆ ಅತ್ಯಂತ ಸುಂದರವಾದ ಕನಸು ಬಿದ್ದಿರ್ತದೋ ಅವರೇ ಮೊದಲು ತಿನ್ನಬೇಕು. ನಮ್ಮ ಸೃಜನಶೀಲತೆ ಪರೀಕ್ಷಾಪ ಇದು. ಮೂರು ಜನ ಒಪ್ಪಿ ಮಲ್ಕೊಂಡ್ರಂತೆ. ಬೆಳಗಾಯಿತು, ಮೂರು ಜನ ಎದ್ರು ಕನಸು ಹೇಳಬೇಕಲ್ಲ ಈಗ. ಮೊದಲೇದಾಗ ಹೇಳಿದಂತೆ, ನನ್ನ ಕನಸು ಎಂಥದ್ದು ಗೊತ್ತೇನ್ರೋ, ನೀವು ಕಲ್ಪನೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಶ್ರೀರಾಮ ಸೀತೆಯೊಂದಿಗೆ ಸಿಂಹಾಸನದಲ್ಲಿ ಕೂತಿದ್ದಾನೆ, ಪಕ್ಕದಲ್ಲಿ ಲಕ್ಷ್ಮಣ, ಭರತ, ಶತ್ರುಘ್ನ ಅವಂಗೆ ಗಾಳಿ ಹಾಕ್ತಾ ಇದ್ದಾರೆ, ಮುಂದೆ ಆಂಜನೇಯ ಕೂತಿದ್ದಾನೆ. ಅಂಥ ವಾತಾವರಣ. ಅಲ್ಲಿ ರಾಮನ ಆಸ್ಥಾನ ನಡೀತಾ ಇದೆ. ರಾಮನ ನೋಡ್ದ, ಬಾರ ಇಲ್ಲಿ ಅಂದ, ಆಶೀರ್ವಾದ ಮಾಡ್ದ. ಹಾ ಹೌದಪ್ಪ, ಭಾಳ ಸುಂದರವಾದ ಕನಸು ಅಂತ ಎಲ್ಲರೂ ಅಂದರು. ಎರಡನೇದವ ಹೇಳಿದ, ನನ್ನ ಕನಸಲ್ಲಿ ಬೇರೆಪ್ಪ, ನನ್ನ ಆರಾಧ್ಯ ದೈವ ಗಣೇಶ, ಗಣೇಶ ಬಂದ್ಬಿಟ್ಟ, ಬಂದು ಏನು ಮಾಡ್ದ ಗೊತ್ತಾ? ಎಷ್ಟು ದಿವಸ ಇರ್ತೀವ ಮುರುಕ್ ರೂಮಲ್ಲಿ, ನನ್ನ ಜೊತೆಗೆ ಬಾ ಅಂದ. ಕೈಲಾಸ ಕರ್ಕೊಂಡು ಹೋಗ್ಬಿಟ್ಟ. ಅಲ್ಲಿ ನೋಡ್ತೀನಿ ಕೈಲಾಸದಲ್ಲಿ ಏನು ಅದ್ಭುತ ಸ್ವಾಮಿ, ಎಲ್ಲ ಗಣಗಳು ನೃತ್ಯ ಮಾಡ್ತಾ ಇದ್ದಾರೆ, ಶಿವ ತಾಂಡವ ನೃತ್ಯ ಮಾಡ್ತಾ ಇದ್ದಾನೆ, ಪಾರ್ವತಿ ಲಾಸ್ಯ ಮಾಡ್ತಾ ಇದ್ದಾಳೆ. ಇಂಥ ದೃಶ್ಯ ಸಿಕ್ಕಿತ ಯಾರಿಗಾದ್ರೂ? ಗಣಪತಿ ಪಕ್ಕದಲ್ಲೇ ಕೂತ್ಕೊಂಡು ಅದು ನೋಡಿದೆ ನಾನು ಅಂದ. ಏ ಭಾರಿ ಕನಸಪ್ಪ ಇದು, ಅದ್ಭುತ. ಮೂರನೇದ ನಿಂದೇನೋ ಕನಸು ಅಂತ ಅವನಿಗೆ ಕೇಳಿದ್ರು. ಅವೇನು ಮುಖದಲ್ಲಿ ತೇಜಸ್ಸಿರಲಿಲ್ಲ ಅವನಿಗೆ, ಉದ್ದ ಮುಖ ಮಾಡ್ಕೊಂಡು ಕೂತಿದ್ದ. ನನ್ನ ಕನಸೇನೋ ಚೆನ್ನಾಗಿರ್ಲಿಲ್ಲ ಬಿಡಪ್ಪ ಅಂದ. ಏನಾಯ್ತು? ನಾನು ಕೃಷ್ಣ ಇದ್ದಾನಲ್ಲ ನಮ್ಮ ದೇವರು, ಅವನ ಕೈಯಿಂದ ಹಿಂಗೆ ಬೈಸ್ಕೊಂಡಿದ್ದೀನಿ ನಾನು, ಬೇಡ, ವಿಪರೀತ ಬೈದ್ಬಿಟ್ಟ ನನಗೆ. ಏನು ಬೈದ? ಕನಸಲ್ಲಿ ಬಂದ, ಮೂರ್ಖ ಮೂರ್ಖ, ಬುದ್ಧಿ ಇದೇನೋ ನಿನಗೆ, ಅಷ್ಟೊಂದು ಚೆನ್ನಾಗಿ ಹಲ್ವಾ ಮಾಡಿ ಮುಚ್ಚಿಟ್ಟು ಮಲ್ಕೋತಾರೇನೋ, ತಿಂದ್ರೆ ಬಿಸಿ ತಿನ್ಬೇಕದನ್ನ, ಹೇಳು ಎದ್ದು ತಿಂದು ಮಲ್ಕೋ ಅಂದ. ಮತ್ತು ಕೃಷ್ಣನ ಹೇಳಿದ್ನಲ್ಲಿ ಇನ್ನೇನು ಮಾಡಲಿ ನಾನು? ಅವನು ಹೇಳಿದಂತೆ ಎಲ್ಲ ಎದ್ದು ಹಲ್ವಾ ಎಲ್ಲ ಪೂರ್ತಿ ತಿಂದು ಪಾತ್ರೆ ತೊಳೆದಿಟ್ಟು ಮಲ್ಕೊಂಡಿದ್ದೀನಿ ಅಂದ. ಇನ್ನಿಬ್ರು ಕನಸುಗಾರರು ಮುಖ ನೋಡ್ಕೊಂಡಿದ್ರು. ಅವ್ರು ಬರೀ ಕನಸು ಕಂಡಿದ್ರೆ ಈತ ಹಲ್ವದ ರುಚಿ ಕಂಡಿದ್ದ. ಹೀಗೆ ಸ್ವಾಮಿ, ಸೃಜನಶೀಲತೆಗೆ 100 ಮುಖಗಳು, ಅದೆಲ್ಲರ ಕಡೆನೂ ಇದೆ. ಅದನ್ನು ಬಳಸ್ಕೋಬೇಕಷ್ಟೇ. ಬಳಸ್ಕೊಂಡ್ರೆ ಸೃಜನಶೀಲತೆ, ಇಲ್ಲದೆ ಹೋದರೆ ಏನೂ ಇಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.